ನಮಸ್ಕಾರ ವೀಕ್ಷಕರೇ, ಹಲೋ bhavishyavaani ಡಾಕ್ಟರ್ anramamurthy ಅವರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯ ಸ್ವಾಗತ. ಮದುವೆಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಷಯಗಳನ್ನ ಕೇಳೋಣ. ಮೊದಲಿಗೆ ಅವ್ರಿಗೆ ಸ್ವಾಗತನ ಕರೆಯೋಣ. ಸರ್ ನಮಸ್ಕಾರ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳ್ತೀನಿ.
ನಮಸ್ಕಾರ ನಮಸ್ಕಾರ.
ಸರ್, ತಾವು ಕಳೆದ ಬಾರಿ ಮದುವೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಟ್ರಿ. ಮದುವೆ ಹೇಗಾಗಬೇಕು, ಮದುವೆಗೆ ಮುಂಚೆ ಜಾತಕವನ್ನು ಯಾಕೆ ಪರಿಶೀಲನೆ ಮಾಡಬೇಕು, ಬರೀ ಗಣಕೂಟಗಳು ರಾಶಿಕೂಟಗಳನ್ನು ನಂಬಿಕೊಂಡು ಮದುವೆ ಮಾಡಿಕೊಂಡ್ರೆ ಏನೇನು ಅನಾಹುತಗಳಾಗುತ್ತೆ, ಹಾಗೆ ಮದುವೆಗೆ ಏನು ಮುಖ್ಯ, ಗಂಡು ಹೆಣ್ಣಿನ ಜಾತಕ ಎಷ್ಟು ಮುಖ್ಯ, ಮದುವೆಗೂ ಮುಂಚೆ ಏನೇನು ಗೊತ್ತಾಗುತ್ತೆ ಅಂದರೆ ಜಾತಕ ನೋಡಿ ಅವರಿಬ್ಬರು ಬಾಳ್ತಾರ, ಎಷ್ಟು ದಿವಸ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿರ್ತಾರ, ಒಳ್ಳೆ ಮಕ್ಕಳಾಗ್ತಾವ, ಆ ಥರ ಎಲ್ಲ ಅಷ್ಟು ಮಾಹಿತಿಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ರೆ. ಈಗ ತಮ್ಮ ಹತ್ರ ಬರ್ತಾರೆ, ಜಾತಕವನ್ನು ತೋರಿಸ್ತಾರೆ, ಮದುವೆ ಮಾಡ್ಕೊಳ್ಬೇಕಾ ಬೇಡವಾ ಅಂತ ಕೇಳ್ತಾರೆ. ಮೊದಲೇ ಫಿಕ್ಸ್ ಆಗಿಬಿಡುತ್ತಾರೆ ಮದುವೆ ಮಾಡಲೇಬೇಕು ಅಂತ, ಅಥವಾ ಲವ್ ಮ್ಯಾರೇಜ್ ಆಗೋಗಿರುತ್ತೆ. ನೀವು ಇದು ಸರಿ ಇಲ್ಲ ಅಂತ ಹೇಳಿರ್ತೀರ, ಆದರೂ ಕೂಡ ಮದುವೆ ಮಾಡಿಕೊಂಡು ತೊಂದರೆ ಸಿಗಾಕೊಂಡಂಥ ಉದಾಹರಣೆಗಳು ಏನಾದರೂ ಇದೆಯಾ?
ತುಂಬ ಉದಾಹರಣೆಗಳಿದೆ ಆ ಥರದ್ದು. ಇದು ಒಂದು ಒಳ್ಳೆಯ ಪ್ರಶ್ನೆ. ಈಗ ನಾನು ಬೃಹಸ್ಪತಿ ದೇವರು ಆ ಥರ ಹೇಳಲ್ಲ ನಾವು, ಆ ಥರ ತಿಳ್ಕೊಬೇಡಿ. ಇದೊಂದು ಸೈನ್ಸು, ಒಂದು ಮುನ್ಸೂಚನೆ ಕೊಡುತ್ತೆ. ಈಗ ನಾವು ದಾರಿಲಿ ಹೋಗ್ತಾ ಇರ್ತೀವಿ, ಇಲ್ಲಿ work in progress take deviation ಅಂತ ಹಾಕಿರ್ತಾರೆ. ಅವ್ರು ಹಾಕಿದ್ರೆ ಹಾಕಿದ್ರೆ ನಾನು ಹಂಗೆ ಹೋಗ್ತೀನಿ, ಹಳ್ಳದಲ್ಲಿ ಬೀಳ್ತೀನಲ್ವಾ? ಏನಕ್ಕೆ ಕಾಷನ್ ಬೋರ್ಡ್ ಏನಕ್ಕೆ ಹಾಕಿರ್ತಾರೆ? In the interest of the public ಅಲ್ವಾ? ಆ ರೀತಿ ನಾವು ತಿಳ್ಕೊಬೇಕು. ಈಗ ನಾನು ಅದಕ್ಕೆ ಉದಾಹರಣೆ ಕೊಡಬೇಕು ಅಂತ ನಮ್ಮ ರಿಲೇಟಿವ್ಸ್, ಓನ್ ರಿಲೇಟಿವ್ಸಲ್ಲೇ ಒಂದು ಹುಡುಗಿ ಜಾತಕ, ಅದನ್ನು ನೋಡಿ ಏನು ನಾನು ಪ್ರಿಡಿಕ್ಷನ್ ಕೊಟ್ಟೆ ನೋಡಿ, ಈ ಹುಡುಗಿಗೆ early marriage is not advisable. ತಂದೆಗೆ ಹೇಳಿದೆ ಮತ್ತು ಆ ಹುಡುಗಿಗೂ ಹೇಳಿದೆ, early marriage is not advisable. ಈ ಹುಡುಗಿಗೆ ರಾಂಗ್ ಎಂಟ್ರಿ ಇದೆ, ಯಾರ ಮೇಲೆ she will develop attachment for a wrong person. ಒಬ್ಬ ಶನಿ ಥರ ಗಂಟು ಬೀಳ್ತಾನೆ ಈ ಹುಡುಗಿಗೆ, ಇವಳ ಲೈಫ್ ಹಾಳಾಗೋಗುತ್ತೆ. ಇಷ್ಟು ವಿಶದವಾಗಿ ಹೇಳಿದ್ದೀನಿ. ಅವರ ಅಪ್ಪನೂ ಹ್ಞೂ ಅಂದ, ಆ ಹುಡುಗಿನೂ ಹ್ಞೂ ಅಂದ್ಲು. ಅವಳಿಗೆ ಎಷ್ಟು ಏಜು? 19 ವರ್ಷ ಆಯಿತಾ. ಏನೋ ಗ್ರ್ಯಾಜುಯೇಷನ್ ಮಾಡಿದ್ರೆ ಕಂಪ್ಯೂಟರ್ಸಲ್ಲಿ ಏನೋ ಕೆಲವೆಲ್ಲ ಏನೋ ಮಾಡ್ಕೊಂಡಿದ್ದಾಳೆ. ನಾನು ಹೇಳಿದಾಗ ಹ್ಞೂ ಅಂತ ಹೂಗೊಟ್ಟು, ನಮ್ಮ ರಿಲೇಟಿವ್ಸ್, ಬೇರೆ ಯಾರೂ ಬೇಡ, ನಮ್ಮ ರಿಲೇಟಿವ್ಸ್ ಅವರಲ್ಲಿ ಏನಪ್ಪ ಅಂತಂದರೆ, ಏನು ಇವರೇನು ದೇವ್ರಾ, ಇವ್ರು ಹೇಳಿದ್ದೆಲ್ಲ ನಡೆದೋಗುತ್ತಾ? ಅವ್ರದ್ದು ಕ್ಯಾಲ್ಕುಲೇಷನ್ಸ್ ಬೇರೆ ಥರ ಇರುತ್ತೆ. ಏನು ಮಾಡಿದ್ರು, ನಾನು ಹೇಳ್ದಂಗೆ ಯಾವುದೋ ಒಂದು ರಾಂಗ್ ಎಂಟ್ರಿ ಬಂತು ಅವಳಿಗೆ. ಮ್ಯಾರೇಜ್ ಫಿಕ್ಸ್ ಮಾಡ್ಕೊಂಬಿಟ್ರು. ಆಮೇಲೆ ನನಗೆ ಫೋನ್ ಮಾಡೋಕ್ಕೆ ಭಯ ಅವನಿಗೆ, ಎಲ್ಲಿ ಜಾತಕ ತೋರಿಸ್ಬಿಟ್ರೆ ಮದುವೆ ನಿಲ್ಲಿಸ್ಬಿಟ್ರೆ ಆಮೇಲೆ ಈ ರೀತಿ ಯೋಚನೆ ಮಾಡೋರು ಇರ್ತಾರೆ. ಒಳ್ಳೇದನ್ನೇ ಹೇಳಿ, ಯಾಕೆ ಅಂತಂದರೆ ಗ್ರಹಚಾರ ಅನ್ನೋದು ಅವ್ರಿಗೆ ಆ ರೀತಿ ಸುತ್ತಕೊಂಡಿದ್ರೆ, ಅವರು ಸಫರ್ ಮಾಡೋದು ಅವ್ರ ಜಾತಕದಲ್ಲಿ ಬರೆದಿದ್ದರೆ ಆಗ ಆ ನಂಬಿಕೆಗಳೆಲ್ಲ ಬರಲ್ಲ. ದೇವರೇ ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಈಗ ನನ್ನ ಕಣ್ಣೆದುರಿಗೆ ನಡೆದೋಯ್ತು. 1.5 ವರ್ಷ 2 ವರ್ಷದಲ್ಲಿ ಮದುವೆ ಬೇಡ ಅಂದಿದ್ದು ಮದುವೆ ಮಾಡಿಕೊಂಡು ಅವ್ರು ಯಾರೋ ಅವ್ರು ಏನು ಮಾಡ್ತಾರೆ ಅಂದರೆ ನಕ್ಷತ್ರಗಳ ಮೇಲೆ ಹೇಳ್ತಾರೆ, ನೋಡಿ 36 ಗುಣ ಬಂದ್ಬಿಡ್ತು, ಜೈ ಮಾಡ್ಕೊಳ್ಳಿ. ಜಾತಕ ನೋಡಿದ್ರೆ ನಕ್ಷತ್ರಗಳು ನೋಡಿಬಿಟ್ಟು ಕಂಪ್ಯಾರಿಸನ್ ಮಾಡಿಬಿಟ್ಟು ಹುಡುಗಿ ಬಗ್ಗೆ ಆಗಲಿ ಹುಡುಗನ ಬಗ್ಗೆ ಆಗಲಿ ಅವಳ ಕ್ಯಾರೆಕ್ಟರ್ ಏನು, ಮೈಂಡ್ ಸೆಟ್ ಏನು ಯಾವುದೂ ಹೇಳಕ್ಕೆ ಬರಲ್ಲ. ಅವಳ ಮ್ಯಾರಿಡ್ ಲೈಫ್ ಹೆಂಗಿರುತ್ತೆ ಯಾವುದೂ ಹೇಳಕ್ಕೆ ಬರಲ್ಲ. ಈಗ ಅದು ಏನ್ಷಿಯಂಟ್ ಪದ್ಧತಿ ಇತ್ತು, ಅದನ್ನು ಬಿಟ್ಬಿಡಬೇಕು. Matching of horoscopes is a must. ಆ ಹಾರೋಸ್ಕೋಪ್ ಮ್ಯಾಚ್ ಮಾಡಿದಾಗ ಆ ವಿಷಯ ಗೊತ್ತಿದ್ದಾಗ, ಜಾತಕದಲ್ಲಿ ಅನುಭವ ಇದ್ದಾಗ ಅವ್ನು ಕರೆಕ್ಟಾಗಿ ಹೇಳ್ತಕ್ಕಂಥ ಸಾಧ್ಯತೆ, ಇದು ರಾಂಗ್ ಎಂಟ್ರಿ ಇದೆ, ಈ ರೀತಿ ಮುಂದೆ ಈ ರೀತಿ ಆಗುತ್ತೆ. ಆಲ್ರೆಡಿ ಜಾತಕದಲ್ಲಿ ಆ ಹುಡುಗಿ ಜಾತಕದಲ್ಲಿ ರಾಂಗ್ ಎಂಟ್ರಿ ಬರುತ್ತೆ, ಒಬ್ಬ ಶನಿ ಥರ ಗಂಟು ಬೀಳ್ತಾನೆ, ಮ್ಯಾರಿಡ್ ಲೈಫಲ್ಲಿ ಸಫರ್ ಆಗ್ತಾಳೆ, ಅವಳ ಲೈಫ್ ಹಾಳಾಗೋಗುತ್ತೆ ಅನ್ನೋದು ಸ್ಪಷ್ಟವಾಗಿ ನಾನು ಓಪನ್ ಆಗಿ ಹೇಳಿದ್ರು ಕೂಡ ಅವರು ಯಾರು ನಮಗೆ ಇದಾಗುತ್ತೆ ಅಂತ ಹೇಳ್ತಾರೋ ಅವ್ರ ಹತ್ರ ಹೋಗ್ತಾರೆ. ಅವ್ರ ನಕ್ಷತ್ರಗಳು ನೋಡ್ತಾರೆ, ಓ ಇದು 36 ಗುಣ ಬಂತು ಜೈ ಅಂದರು. ನನ್ನ ಇನ್ವಿಟೇಷನ್ ಕೊಟ್ಟು ನನಗೂ ಮದುವೆ ಕರೆದ್ರು. ಆ ಹುಡುಗನ ಬಗ್ಗೆ ಜಾತಕದ ಬಗ್ಗೆ ಮಾತ್ರ ಎತ್ತಿಲ್ಲ. ಎಲ್ಲಿ ಎಲ್ಲಿ ನಾನು ಎಲ್ಲಿ ಎತ್ತಿಬಿಡ್ತು ಅಂತ ಭಯ ಪಾಪ ಅವ್ರಿಗೆ. ನಮಗೇನಾಗಬೇಕು, ದೈವಾನುಗ್ರಹ ಇದ್ದರೆ ಅವ್ರನ್ನ ಕಾಯುತ್ತೆ, ಇಲ್ಲಾಂದರೆ ಇಲ್ಲ. ಮ್ಯಾರೇಜ್ ಆಯಿತು, ಮ್ಯಾರೇಜ್ಗೂ ನಾನು ಹೋಗಿದ್ದೆ, ಮ್ಯಾರೇಜ್ ಆಯಿತು, ವಿತಿನ್ 1.5 year separation ಆಯಿತು. ಇನ್ನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅವ್ರು ಕಳಿಸ್ಬಿಟ್ರು ಹುಡುಗಿನ, ಇವ್ರಿಗೂ ಅವ್ರಿಗೂ ಡಿಫರೆನ್ಸ್ ಆಫ್ ಒಪಿನಿಯನ್ ಬಂತು, ಕಳಿಸ್ಬಿಟ್ರು. ಇವಾಗ ಕೇಳಿದ್ರೆ ಇಲ್ಲ ಇಲ್ಲ ಅವ್ರ ಕಡೆ ಯಾರೋ ಹಿಂಗೆ ಹೇಳಿದ್ರು ಹಂಗೆ. ಮೊದಲು ನಾನು ಏನು ಹೇಳಿದ್ದೆ ಆ ತಲೆಗೆ ಹೋಗ್ಲಿಲ್ವಾ?
ಹ್ಞೂ
ಆತನಿಗೆ ಈ ಯೋಚನೆಯಿಂದ ಓಪನ್ ಹಾರ್ಟ್ ಸರ್ಜರಿ ಆಯಿತು. ಆ ಟೆನ್ಷನ್ನಿಂದ ಆ ಹುಡುಗಿನ ನೋಡಿದ್ರೆ ನಮಗೆ ಹೊಟ್ಟೆ ಉರಿಯುತ್ತೆ, ನೋವಾಗುತ್ತೆ. ಆ ಹುಡುಗಿ ಲೈಫ್ ಹಾಳು ಮಾಡ್ಬಿಟ್ಟು. ಎಷ್ಟು ಚೆನ್ನಾಗಿದ್ದಾಳೆ ಹುಡುಗಿ, 20-21 ವರ್ಷ. ಇದು ಯಾಕೆ ಹೀಗೆ ಹೇಳ್ತೀವಿ, ಯಾಕೆ ಈ ಥರ ಹೇಳ್ತೀವಿ ಅಂತಂದರೆ, ಒಬ್ರು ಯಾರಾದರೂ ಹೇಳಿದ್ರೆ ಅದಕ್ಕೆ ಒಂದು ಬೆಲೆ ಇರಬೇಕು, ಒಂದು ಗೌರವ ಇರಬೇಕು. ಈ ಥರದ್ದು ನಾನು ಸಾಕಷ್ಟು ನೋಡಿದ್ದೀನಿ. ವಿಜಯನಗರದಿಂದ ಆವಾಗ ನಾನು ಚಾನಲ್ ಕೊಡ್ತಾ ಇದ್ನಲ್ಲ, ಕೇಬಲ್ ಟೈಮ್ಸಲ್ಲಿ ಚಾನಲ್ ಕೊಡ್ತಾ ಇದ್ನಲ್ಲ, ವಿಜಯನಗರದಿಂದ ಇನ್ನೊಂದು ಉದಾಹರಣೆ ಹಾಕೊಂಡು, ವಿಜಯನಗರದಿಂದ ಒಬ್ಬ ಡಾಕ್ಟ್ರು ಅವ್ರ ತಾಯಿ ಇಬ್ಬರು ಬಂದಿದ್ದರು. ಅವ್ರಿಗೇನು ಅಂದರೆ ಯಾವುದೋ ಒಂದನ್ನು ನೋಡ್ಕೊಂಡು ಬಂದುಬಿಟ್ಟಿದ್ದಾರೆ, ಅವ್ರಿಗೆ ಆಸ್ತಿ ಪಾಸ್ತಿ ಎಲ್ಲ ಇದೆ, ಇದೇ ಆಗಬೇಕು ಅಂತ ಅವ್ರಿಗೆ. ನನ್ನ ಹತ್ರ ಕೇಳಿದ್ರು, ನೋಡಮ್ಮ ಹುಡುಗಿಗೆ ಸೈಕಲಾಜಿಕಲ್ ಇಂಬ್ಯಾಲೆನ್ಸ್ ಇದೆ, ಇವಳು ಮ್ಯಾರೇಜ್ ಆಗಿಬಿಟ್ರೆ ನಾಳೆ ದಿನ ರಾಂಗ್ ಡಿಸಿಷನ್ಸ್ ತೊಗೊಂಡು ನೀವಿಬ್ಬರು ಜೈಲಿಗೆ ಹೋಗ್ತೀರಾ ಅಂದ್ಬಿಟ್ಟೆ. ಒಂದೇ ಮಾತು ಹೇಳಿದೆ.
ಹ್ಞೂ
ಅವ್ರಿಗೆ ಮಖ ಇಷ್ಟೇ ಇಷ್ಟ ಆಗೋಯ್ತು. ಹಾಂ, ಇಲ್ಲ ಅವ್ರು ಯಾರೋ ಹಿಂಗೆ ಹೇಳಿದ್ದಾರೆ ಹಂಗೆ ಹೇಳಿದ್ದಾರೆ, ಅವರು ಮೈಸೂರಲ್ಲಿ ಪಂಡಿತರು, ರಾಜನ ಆಸ್ಥಾನದಲ್ಲಿದ್ದರು, ಅವ್ರ ಮೊಮ್ಮಗ ಅವನು ತುಂಬ ಚೆನ್ನಾಗಿ ಹೇಳಿ. ಅಲ್ಲ, ಅವ ರಾಜನ ಆಸ್ಥಾನದಲ್ಲಿ ಮೊಮ್ಮಗ ಪಂಡಿತ ಹೇಳಿದರೆ ಅದನ್ನು ಕೇಳಿದೆ, ನನ್ನ ಹತ್ರ ಯಾಕೆ ಬಂದಿದ್ದೀರ ನೀವು? ನಾನು ಯಾವ ಆಸ್ಥಾನದಲ್ಲಿ ಪಂಡಿತ ಅಲ್ವಲ್ಲ, ನೀವು ನನ್ನ ಹತ್ರ ಯಾಕೆ ಹೇಳಕ್ಕೆ ಬಂದ್ರಿ ಫೈನಲಾಗಿ? ಹಿಂಗೆ ಹೇಳಿದೆ ನಾನು. ನನಗೆ ಗೊತ್ತಿರೋದಿಷ್ಟು, ಪಂಡಿತನಿಗೆ ಗೊತ್ತಿರೋ ವಿಷಯ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಇಷ್ಟೇ, ಈ ಮ್ಯಾರಿಡ್ ಲೈಫ್ ಸರ್ವೈವ್ ಆಗಲ್ಲ, ನೀವಿಬ್ಬರು ಡೌರಿ ಕೇಸ್ ಫಿಕ್ಸ್ ಮಾಡಿ ಅವಳು ಒಳಗಡೆ ಹಾಕ್ತಾಳೆ, ಅವಳ ತಲೆ ಸರಿ ಇಲ್ಲ, ಅವ್ರಿಗೆ ಹೀಗಿದೆ, ಸೈಕಲಾಜಿಕಲ್ ಇಂಬ್ಯಾಲೆನ್ಸ್ ಇದೆ, ನೀವು ಭಾಳ ಕೇರ್ಫುಲ್ ಆಗಿರಬೇಕು ಅಂದರೆ ತಕ್ಷಣ ಹೊರಟು ಬಿಟ್ಟರು. ಆಮೇಲೆ ಇನ್ನೂ ಅದೆಲ್ಲೆಲ್ಲ ಕೇಳಿಕೊಂಡು ನಕ್ಷತ್ರ ನೋಡ್ಕೊಂಡು ಜೈ ಅಂದ್ಬಿಟ್ಟು ಮದುವೆ ಆಯಿತು. ಮದುವೆ ಆಗಿ 8 ತಿಂಗಳು, 8 ತಿಂಗಳಾದಮೇಲೆ ಮಗ ಡಾಕ್ಟ್ರು, ಮಗ ಮತ್ತು ತಾಯಿ ಇಬ್ಬರು ಬಂದಿದ್ದಾರೆ. ನೀವು ಹೇಳ್ದಂಗೆ ನಾವು ಒಂದು ತಿಂಗಳು ಜೈಲಲ್ಲಿದ್ವಿ, ಡೌರಿ ಕೇಸ್ ಹಾಕ್ಬಿಟ್ಲು ಅವಳು ನಮಗೆ. ನಿಮಗೆ ಎರಡನೇ ಮದುವೆ ಆಗಿ ಕೇಳ, ಈಗ ನಮ್ಮನ್ನು ಯಾಕೆ ಕೇಳಕ್ಕೆ ಬರ್ತೀರಮ್ಮ? ಯಾ ರಾಜಸ್ಥಾನದಲ್ಲಿದ್ದಲ್ಲ ಪುರೋಹಿತರು, ಅವ್ರನ್ನ ಹೋಗಿ ಕೇಳಿ. ಸಿ, ಏನು ಪ್ರಯೋಜನ? What is the purpose of consulting in astrology? What is the purpose of consulting in a doctor? ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ಬೇಕಾದ್ರೆ ನಾವು ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೋಗಬೇಕು. ನಮ್ಮಲ್ಲಿ ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಕೆಲವು ನೆಗೆಟಿವ್ ಥಿಂಕಿಂಗ್ ಅವ್ರಿಗೆ ಹೆಂಗಿರುತ್ತೆ ಗೊತ್ತಾ? ಅದು ಯಾರೋ ಏನೋ ಹೇಳ್ತಾನೆ, ಅದು ಇವನೇನು ಡಾಕ್ಟ್ರು, ಇವನೇನು ಔಷಧಿ ಕೊಡ್ತಾನೆ, ಸರಿ ಅವ್ರು ಹೇಳಿದ್ರಲ್ಲ ನೋಡೋಣ, ಹೋಗೇ ಬಿಡೋಣ, ಆ ಡಾಕ್ಟ್ರನ್ನೇ ಪರೀಕ್ಷೆ ಮಾಡೋದು. ಸರಿ, ಡಾಕ್ಟ್ರಿಗೆಲ್ಲ ಹೇಳೋದು, ಎರಡು ಸಿಂಪ್ಟಮ್ಸ್ ಹೇಳೋದು, ಒಂದು ಮುಚ್ಚಿಡೋದು. ಇದು ಈ ಸೈಕಲಾಜಿಕಲ್ ಕಾಂಪ್ಲೆಕ್ಸಸ್ ಇರ್ತಲ್ಲ, ಸೈಕಲಾಜಿಕಲ್ ಡಿಸ್ಟರ್ಬೆನ್ಸ್ ಇರೋರು ಹುಚ್ಚಿರಲ್ಲ, ಅವ್ರ ಜೊತೆ ಇರೋರು they go mad. ಅವರಲ್ಲಿ ಏನಪ್ಪ ಸೈಕಲಾಜಿಕಲ್ ಕಾಂಪ್ಲೆಕ್ಸಸ್ ರಿಸಲ್ಟ್ ಏನಪ್ಪ ಅಂದರೆ ಮೈಂಡ್ ಸೆಟ್ಟಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಆ ಸೈಕಲಾಜಿಕಲ್ ಕಾಂಪ್ಲೆಕ್ಸಸ್ ಇರೋರು ಏನು ಮಾಡ್ತಾರೆ ಅಂತಂದರೆ, ಅವರು ಡಾಕ್ಟ್ರ್ ಹತ್ರ ಹೋಗೋವಾಗಲೂ ಅದೇ ಥರ, ಅವ್ರಿಗೆ ಯಾವ ಡಾಕ್ಟ್ರ್ ಹತ್ರ ಹೋದ್ರೂ ರೋಗ ವಾಸಿ ಆಗಲ್ಲ. ರೋಗ ವಾಸಿ ಆಗಬೇಕಾದ್ರೆ ಫೇತ್ ಅನ್ನೋದು ಭಾಳ ಇಂಪಾರ್ಟೆಂಟು. ಅವ್ರು ಕೊಡೋ ಮೆಡಿಸಿನ್ಗಿಂತ ಪಾಸಿಟಿವ್ ಥಿಂಕಿಂಗ್ ಅಂತಾರೆ. ಯಾಕೆಂದರೆ ನನಗಿದು ಯಾವ ನನಗೇನು ಡಾಕ್ಟ್ರ್ ಹೇಳಿದ್ದು ಈ ಮಾತು, ನನಗೆ ಒಬ್ಬರು ಡಾಕ್ಟ್ರು ಇದ್ದರು, ಹೋಮಿಯೋಪತಿ ಡಾಕ್ಟ್ರು, ಅವರು ಒಂದು ಪ್ರಶ್ನೆ ಕೇಳಿದ್ರು, ನೀವು ಹೇಳಿರೋದೆಲ್ಲ ನನಗೂ ನನ್ನ ಮಗನಿಗೆ ಎಲ್ಲ ನಡೆದಿದೆ ಸರ್, ನಾನು ಒಬ್ಬ ಡಾಕ್ಟ್ರಾಗಿ ಸುಮಾರು 30 ವರ್ಷಗಳ ಸರ್ವಿಸ್ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ನಾನು ಕೆಲವು ಸಿಮ್ಟಮ್ಸ್ ಇರುವಂಥ ಒಂದು 10 ಜನಕ್ಕೆ ಒಂದೇ ಥರ ಸಿಮ್ಟಮ್ಸ್ ಇದೆ, ಒಂದೇ ಥರ ಕಾಯಿಲೆ, ಅದರಲ್ಲಿ 10 ಜನಕ್ಕೂ ಒಂದೇ ಮೆಡಿಸಿನ್ ಕೊಡ್ತೀನಿ, 6 ಜನಕ್ಕೆ ವಾಸಿ ಆಗುತ್ತೆ ಸರಿ, 4 ಜನಕ್ಕೆ ವಾಸಿನೇ ಆಗಲ್ಲ, ಏನು ಕಾರಣ? ಎಂಥ ಒಳ್ಳೆ ಬ್ರಿಲಿಯಂಟ್ ಕ್ವಶನ್ ಅವರು. ಅವ್ರು ಬಂತ ಅದ್ರ ಒಬ್ಬ ಡಾಕ್ಟ್ರು, ಅನುಭವ ಇರೋ ಡಾಕ್ಟ್ರು, ಅವ್ರು ಕೇಳಿದ್ದು, ಯಾಕೆಂದರೆ astrology ಬಗ್ಗೆ ಅವ್ರ ಗೌರವ ಇದೆ, ಹೇಳಿದ್ದೆಲ್ಲ ನಡೆದಿದೆ, ಅವ್ರಿಗೆ ಒಂದು ಅನುಭವ ಆಗಿದೆ. ನಾನು ಇಷ್ಟೇ ಹೇಳಿದ್ದು, ಅವ್ರನ್ನ ಕೇಳಿ ನೀವು, ಅವ್ರನ್ನ ಡೈರೆಕ್ಟಾಗಿ ಕೇಳೋಕ್ಕೆ ಹೋಗ್ಬಿಡಿ. ಆ ಪೇರೆಂಟ್ಸ್, ಅವರು ಪೇಷಂಟ್ಸ್ ಬರ್ತಾರಲ್ಲ, ಅವ್ರ ಮನೆಯವ್ರನ್ನ ಕೇಳಿ ನೀವು, ಇವ್ರಿಗೆ ಯಾವುದ್ರಲ್ಲೂ ನಂಬಿಕೆ ಇಲ್ಲ ಅಲ್ವಾ, ಡಾಕ್ಟ್ರ್ ಹತ್ರ ಬರೋ ಸುಮ್ಮನೆ ಇವನೇನು ಡಾಕ್ಟ್ರು ಇವನೇನು ಔಷಧಿ ಕೊಡ್ತಾನೆ ನೋಡೇ ಬಿಡೋಣ ಅಂತ ಬರ್ತಾರೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ಫೇತ್ ಇಲ್ಲ, ಇನ್ನೊಂದು ನೀವು ಕೊಟ್ಟಿರೋ ಮೆಡಿಸಿನ್ ಅವ್ರು ತೊಗೊಳಲ್ಲ. ಒಂದು dose, they will fix the time for curing the health problem. ನೀವು ಕೊಟ್ಟಿದ್ದು ಒಂದು ಡೋಸ್ ತೊಗೋತಾರೆ, ಇನ್ನು ಮಿಕ್ಕಿದ್ದು ಅಲ್ಲೇ ಬಿಸಾಕ್ತಾರೆ. ಆಮೇಲೆ ತಿರ್ಗಾ ಫ್ರೆಶ್ ಆಗಿ ನಿಮ್ಮ ಹತ್ರ ಬರ್ತಾರೆ, ಏನು ಹೇಳ್ತಾರೆ ಅಂದರೆ, ಸರ್ ನೀವು ಕೊಟ್ಟಿದ್ದೆಲ್ಲ ತೊಗೊಂಡೆ, ನನಗೇನು ವಾಸಿ ಆಗಲಿಲ್ಲ. ಈಗ ಡಾಕ್ಟ್ರಿಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಇದು ಯಾವ ಥರ ಹೊಸ ಕಾಯಿಲೆ ಇದು, 6 ಜನಕ್ಕೆ ವಾಸಿ ಆಗುತ್ತೆ, ಇನ್ನು 4 ಜನಕ್ಕೆ ವಾಸಿ ಆಗಿಲ್ಲ, what is the problem?
With similar patient condition, with similar symptoms. ಆವಾಗ ಅವರು ಕರ್ತ, ನೀವು you have given the right answer for this. ಅವರು ಭಾಳ, ನಾವು ಸುಮ್ಮನೆ ಹಿಂಗೆ ಹೇಳಿದ್ರು ಒಪ್ಕೊಂಬಿಡಲ್ಲ. ಅವ್ರ ಪೇರೆಂಟ್ಸ್ನೆಲ್ಲ ಕರೆಸಿ ಕೇಳಿದ್ರು, ಇವರು ಈ ಥರ ಇದೆಯಾ, ಇವ್ರ ಸ್ವಭಾವ ಹಿಂಗಿದೆಯಾ, ಇವ್ರು ಯಾರನ್ನೂ ನಂಬಲ್ವಾ, ಇವ್ರು ಮೆಡಿಸಿನ್ ಕರೆಕ್ಟಾಗಿ ತೊಗೊಳಲ್ವಾ, ನಾನು ಹೇಳಿದ್ದೆ ಅಂತ ಅವ್ರು ಬಿಟ್ಬಿಡಲ್ಲ, ನಾನು ಹೇಳಿದ್ದು ನಿಜಾನ ಸುಳ್ಳ ಟೆಸ್ಟ್ ಮಾಡಿ ನೋಡ್ತಾರೆ ಅವರು. ಅದು ಸತ್ಯ, ಅದು ಮಾಡಬೇಕು. ಅದು ನಾವೇನು ಹೇಳ್ಬಿಡ್ತೀವಿ ಅಂದರೆ ಅದೆಷ್ಟು ಮಾತ್ರ ಕರೆಕ್ಟ್ ಅಂತ ನಾವು ನೋಡ್ಕೋಬೇಕು, ಕರೆಕ್ಟ್ ಇದ್ರೆ ಜಡ್ಜ್ ಮಾಡಬೇಕು, ಕರೆಕ್ಟ್ ಅಂತ ಹೇಳಬೇಕು. ಹಾಗೆ ಕೆಲವು ಕಾಂಪ್ಲೆಕ್ಸ್ಗಳಿರುತ್ತೆ, ಆ ಥರ ಕಾಂಪ್ಲೆಕ್ಸ್ಗಳು ಇರೋರು ನಾವು ಮದುವೆ ವಿಚಾರದಲ್ಲಿ ನಾವು ಮಾತಾಡ್ತಾ ಇದ್ವಿ, ಒಬ್ಬ ಹುಡುಗನಿಗಾಗಲಿ ಹುಡುಗಿ ಆಗಲಿ ಆ ಥರ ಕಾಂಪ್ಲೆಕ್ಸ್ಗಳಿದ್ದರೆ ಮದುವೆ ನಾವು ಕಾಷನ್ ಕೊಡ್ಬೋದು, ಈ ಥರ ಇದೆ, finally you are the sufferer, ಹುಷಾರಾಗ್ಬಿಡ್ತಾರೆ. ಹಾಗೆ ಜಾತಕದಲ್ಲಿ ಕಂಪ್ಯಾಟಬಿಲಿಟಿ ಬರುತ್ತಾ ಇಲ್ವಾ, ಜಾತಕದಲ್ಲಿ ಡೈವರ್ಸ್ ಆಗೋ ಯೋಗ ತಕ್ಕ ಇದೆಯಾ. ಇನ್ನು ಕೆಲವರಲ್ಲಿ ನೋಡಿ, ದಿನ ಬೆಳಗಾದರೆ ಡೈಲಿ ಡೈವರ್ಸ್ ಅಂತ ಹೇಳ್ತಾ ಇರ್ತಾರೆ, ಪೂರ್ತಿ ಸಂಸಾರ ಮಾಡಿರ್ತಾರೆ, ಒಂದು 40-50 ವರ್ಷ ಸಂಸಾರ ಮಾಡಿಬಿಡ್ತಾರೆ, ಆಯಿತಾ. ಸೊ ಈ ಥರ ಜಾತಕಗಳು ಇರುತ್ತೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಮದುವೆ ವಿಷಯದಲ್ಲಿ ಹಾರೋಸ್ಕೋಪ್ is very important. ನೀವು ಫಸ್ಟು ಯಾವುದೇ ಕಾರಣಕ್ಕೂ ನಕ್ಷತ್ರಗಳ ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಬಾರ್ದು. ನಕ್ಷತ್ರ ಕಂಪ್ಯಾರಿಸನ್ ಮಾಡಿದರೆ ನಮ್ಗೆ ಏನೂ ಗೊತ್ತಾಗಲ್ಲ. Comparison of stars will not reveal anything about the boy or the girl or about their married life. ಇಷ್ಟು ಸ್ಪಷ್ಟವಾಗಿ ನಾನು ಹೇಳಿದ್ರು ಕೂಡ ಎಷ್ಟೋ ಜನ, ಈಗ ಎಷ್ಟೋ ಜನ ಎಚ್ಚೆತ್ಕೊಂಡಿದ್ದಾರೆ, ಬಟ್ ತಿರ್ಗಾ ನಂತರ ಬಂದು ಅದೇ ಕೇಳ್ತಾರೆ, 36 ಗುಣ ಬಂತು, ರಾಕ್ಷಸ ಗಣ, ಮನುಷ್ಯ ಗಣ, ದೇವಗಣ. ಅದು ಹೆಂಗೆ ಅಂದರೆ, ಅದು ಯಾವ ಥರ ಬೇಸು ಅಂದರೆ, ಒಂದು ಹಾಸ್ಯಾಸ್ಪದವಾಗಿ ಹೇಳಬೇಕು ಅಂದರೆ, ಹುಡುಗ KC general ಆಸ್ಪತ್ರೆ ಹುಟ್ಟಿದ್ದಾನೆ, ಹುಡುಗಿ ವಾಣಿವಿಲಾಸ, ಜೈ 36 ಗುಣ ನಡೀರಪ್ಪ ಅಂತ. ಈ ರೀತಿ ಹಾಸ್ಯಾಸ್ಪದವಾಗಿ ತೊಗೊಳ್ಬೋದು ಅದನ್ನು. ಸೊ ಆದ್ದರಿಂದ ಒಂದು ನಂದು ರಿಕ್ವೆಸ್ಟ್ ಏನು ಅಂತಂದರೆ, ಯಾರು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಾ, ಯಾರಿಗೆ ಮದುವೆ ಬಗ್ಗೆ ತಿಳ್ಕೊಬೇಕು ಅಂತಿದೆ, ನಮ್ಮ ನಂಬರ್ಸು ಚಾನಲ್ ಡಿಸ್ಪ್ಲೇ ಮಾಡ್ತಾರೆ. ನಮ್ಮ ವಾಟ್ಸಾಪಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮ್ ಕಳಿಸಿ, ಹುಡುಗ ಆದರೆ ಹುಡುಗ ಹುಡುಗಿ ಇದಿಬ್ಬರದ್ದು ಕಳಿಸಿ, ಕಂಪ್ಯಾಟಿಬಿಲಿಟಿ ಎಷ್ಟು ಮಾತ್ರ ಬರುತ್ತೆ, ರಾಶಿಗಳು ನಕ್ಷತ್ರ ಮಾತ್ರ ಕಂಪ್ಯಾರಿಸನ್ ಮಾಡಬೇಕು. ಯಾಕೆಂತಂದರೆ ನಮಗೆ ಇದ್ರ ಬಗ್ಗೆ ತುಂಬ ಕಾಳಜಿ ಇದೆ. ಮುಂದೆ ಅವ್ರಿಗೆ ಒಂದು ಒಳ್ಳೆ ಒಳ್ಳೆ ಸಲಹೆ ಕೊಟ್ಟರೆ ಆ ಒಂದು ದೈವಾನುಗ್ರಹದಿಂದ ಅವರು ಬಚಾವಾಗ್ಬೋದು, ರಾಂಗ್ ಎಂಟ್ರೀಸ್ ತಪ್ಪಿಸ್ಕೋಬೋದು. ಒಂದು ಇಂಥ ಒಂದು ಪ್ರೆಷಸ್ ಟೈಮ್ ಅಂತ ಇರುತ್ತೆ, ಆ ಪ್ರೆಷಸ್ ಟೈಮಲ್ಲಿ ಮ್ಯಾರೇಜ್ ಆದರೆ ರಾಂಗ್ ಎಂಟ್ರೀಸು ಸಿಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಯಾವುದೋ ಇನಾಸ್ಪಿಷಿಯಸ್ ಟೈಮಲ್ಲಿ, ಯಾವುದೋ ಅನ್ಫೇವರಬಲ್ ಟೈಮಲ್ಲಿ ಮದುವೆಗಳಾಗ್ಬಿಟ್ರೆ ಪ್ರಾಬ್ಲಮ್ಗಳಾಗ್ಬಿಡುತ್ತೆ. ಸೊ ಹಾಗೆ ಪ್ರತಿಯೊಂದಕ್ಕೂ ಕೂಡ ಜಾತಕ ಮೇಲೆ ಡಿಪೆಂಡ್ ಆದರೆ, ಸರಿಯಾದ astrology ಹೋದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು ಮ್ಯಾರೇಜ್ ವಿಷಯದಲ್ಲಿ.
Thank you sir, ತುಂಬ ದೀರ್ಘವಾಗಿ ಮಾಹಿತಿಯನ್ನು ಕೊಟ್ಟರಿ ಮದುವೆಗಳ ಬಗ್ಗೆ. ಮದುವೆ ಡೈವರ್ಸ್ ಯಾಕಾಗುತ್ತೆ ಅನ್ನೋದು ಡಾಕ್ಟರ್ ಎನ್ ರಾಮಮೂರ್ತಿ ತಿಳಿಸ್ಕೊಟ್ಟಿದ್ದಾರೆ.
ಅವರ ಉದ್ದೇಶ ಏನು ಅಂತಂದರೆ, ಬರೀ ನಾವು ನಕ್ಷತ್ರಗಳು ನೋಡಿಕೊಂಡು ಇಷ್ಟು ಗುಣ ಬಂತು ಅಷ್ಟು ಗುಣ ಬಂತು ಅಂತ ಮದುವೆ ಮಾಡೋದಕ್ಕಿಂತ ಜಾತಕಗಳನ್ನು ಹೊಂದಾಣಿಕೆ ಆಗುತ್ತಾ, ಅದರಿಂದ ಏನೇನು ಸಮಸ್ಯೆಗಳಾಗ್ಬೋದು ಅಂತ ಜಾತಕದಲ್ಲೇ ಗೊತ್ತಾಗುತ್ತೆ. ಮುಂದೆ ಇವರು ಬಾಳ್ತಾರ ಬಾಳಲ್ವಾ, ಒಳ್ಳೆ ಥರ ಜೀವನ ಇರುತ್ತಾ ಅಂತ ಸಾರ್ ಹೇಳಿದ್ದಾರೆ. ದಯವಿಟ್ಟು ಕಾರ್ಯಕ್ರಮ ನೋಡ್ತಿರೋರು ಇದನ್ನು ಪಾಲಿಸಿದ್ರೆ ನಮ್ಮ ಈ ಒಂದು ಕಾರ್ಯಕ್ರಮ ನಿಮ್ಮ ಮುಂದೆ ಬಿತ್ತರಪಡಿಸೋ ಸಾರ್ಥಕತೆ ಆಗುತ್ತೆ ಅಂತ ಅನಿಸುತ್ತೆ. ಮತ್ತೆ ಮುಂದಿನ ವಾರ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.